ರಾಷ್ಟ್ರೀಯ ಪಕ್ಷಗಳು ಆಲ್ರೆಡಿ ಘೋಷಣೆ ಮಾಡಿರೋ ಘೋಷಣೆ ಮಾಡೋದ್ ಪರ ಐದು ವರ್ಷಕ್ಕೊಂದ್ಸರಿ ಎಲೆಕ್ಷನ್ ನಡಿಬೇಕಾಗತ್ತೆ. ಎಲೆಕ್ಷನ್ ನಡಿಬೇಕಾದ್ರೆ ರಾಜ್ಯ ಸರ್ಕಾರಗಳಲ್ಲಿ ಇದು ವೇರಿಯೇಷನ್ ಇರುತ್ತೆ. ಈಗ ಅಲ್ಲಿ ಐದು ವರ್ಷ ಪೂರೈಸದಂಥ ಸರ್ಕಾರಗಳು ಬಂದಾಗ ಅದು ಕಂಪ್ಲೀಟ್ಲಿ ಒನ್ ಎಲೆಕ್ಷನ್ ಒನ್ ನೇಷನ್ಗೆ ಎಲೆಕ್ಷನ್ ಅಮೌಂಟ್ ಎಲ್ಲ ಸೇವ್ ಆಗ್ತಾ ಇರುತ್ತೆ. ನಾವು ಎಲ್ಲ ಒಂದು ಸಾರಿಗೆ ಆರ್ಥಿಕವಾಗಿ ಯೋಚನೆ ಮಾಡೋದಾದರೆ ಎಲೆಕ್ಷನ್ನಲ್ಲಿ ತುಂಬ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ, ತುಂಬ ಹಣ ಪೋಲಾಗ್ತಾ ಇದೆ. ಇಂಥ ಹಣನ ಸರಿದು ಸರಿದೂಗಿಸ್ಕೋಸ್ಕರ ಈ ಒಂದು ಎಲೆಕ್ಷನ್ನ ತಂದಿದ್ದಾರೆ. ಆದರೆ ಯಾವುದೋ ಒಂದು ಅಸಮರ್ಥವಾದ ಪಕ್ಷ ಬಂದು ಯಾವುದೋ ಬಲವಾಗಿರುವಂಥ ಪಕ್ಷಗಳನ್ನ ಸಪೋರ್ಟ್ ತಗೊಂಡು ಮಾಡಿದಾಗ ಒಂದು ಅಸಮ. ಈಗ ಈಗ ನಮ್ಮ ಕೇಂದ್ರ ಸರ್ಕಾರ ಕೂಡ ಈಗ ಭದ್ರತೆ ಇಲ್ಲದಿರೋ ಸರ್ಕಾರ, ಯಾಕೆಂದರೆ ಮಿಶ್ರ ಸರ್ಕಾರ ಆಗಿದೆ. ಇವರು ಒನ್ ನೇಷನ್ ಒನ್ ಕ ಒನ್ ಇದು ಮಾಡಿದಾಗ ಇವ್ರು ಏನಾರು ವಾಪಸ್ ತಗೊಂಡ್ರೆ ಬೈ ಎಲೆಕ್ಷನ್ ಮಾಡಲೇಬೇಕಾಗತ್ತೆ. ಆವಾಗ ಮತ್ತೆ ಹಣ ಖರ್ಚು ಆಗೇ ಆಗುತ್ತೆ, ಆರ್ಥಿಕವಾಗಿ ಈ ಒಂದು ಸಂಕಷ್ಟನ ಎದುರಿಸಬೇಕಾಗತ್ತೆ. ಸೊ ಇದು ಇಲ್ಲಿ ಕುಂಠಿತವಾಗುವಂಥ ವಿಷಯಗಳು.
ಸರ್, ಆದ್ರೂ ಏಕಕಾಲದಲ್ಲಿ ಚುನಾವಣೆ ನಡೆಯೋದ್ರಿಂದ ನಾವು ಸಾಕಷ್ಟು ಹಣನ ಸೇವ್ ಮಾಡ್ಬೋದು, ಅದರಿಂದ ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳಿದ್ದಾರೆ.
ಖಂಡಿತ ಅದು ಈ ಈ ಒಂದು ಪಾಯಿಂಟ್ ನಾನು ಹೇಳಿದ್ದು. ಒಂದು ಒಂದೇ ಸಾರಿ ಎಲೆಕ್ಷನ್ ನಡೆದಾಗ ಏನಾಗುತ್ತೆ, ಎಲ್ಲ ಕಡೆನೂ ಅಷ್ಟೇ ಕ ಅಷ್ಟೇ ಆಗುತ್ತೆ. ಎರಡು ಸಾರಿ ಆಗುವಂಥ ಖರ್ಚು ಒಂದು ಸಾರಿ ಆಗುತ್ತೆ. ಆದರೆ ಸರ್ಕಾರಗಳ ವೇರಿಯೇಷನ್ ಇದೆಯಲ್ಲ, ಐದು ವರ್ಷ ಸರ್ಕಾರ ಪೂರ್ಣಗೊಳ್ಳದೇ ಇರುವಂಥ ಕಡೆ ಐದು ವರ್ಷದ ಅವಧಿವರೆಗೂ ವೆಯ್ಟ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಬಲವಾಗಿ ಈಗ ನನ್ನ ನನ್ನ ಒಂದು ಸರ್ಕಾರ ಬೇರೆ ಇದೆ, ನಿಮ್ಮ ಸರ್ಕಾರ ಬೇರೆ ಇದೆ, ಅಲ್ಲೇನಾಗುತ್ತೆ ಬಲವಂತವಾಗಿ ಆಡಳಿತ ನಡೆಸಬೇಕಾಗತ್ತೆ. ರಾಜ್ಯಪಾಲರ ಆಡಳಿತ ಅಥವಾ ರಾಷ್ಟ್ರಪತಿ ಆಡಳಿತ ತರಕ್ಕಾಗೋದೇ ಇಲ್ಲ. ಅಂಥ ಕ್ಷಣದಲ್ಲಿ ಇದನ್ನು ಬದಲ್ ಹೇಗೆ ಬದಲಾವಣೆ ಮಾಡೋಕ್ಕೆ ಸಾಧ್ಯ, ಅಥವಾ ಜನಗಳಿಗೆ ಯಾವ ರೀತಿ ನಾವು ಒಂದು ಒಳ್ಳೆಯ ಆಡಳಿತನ ಕೊಡೋಕ್ಕೆ ಸಾಧ್ಯ ಹೇಳಿ?
ಈಗ ಟಿಕ್ಕ ಟಿಕೆಟ್ ಆಕಾಂಕ್ಷಿಗಳ ಸ್ಪರ್ಧೆ ಕೂಡ ಜಾಸ್ತಿನೇ ಆಗತ್ತೆ ಏಕಕಾಲದಲ್ಲಿ ಬಂದ್ರೆ. ಯಾರಿಗೆ ಕೊಡ್ಬೇಕು ನಮ್ಮ ಪಕ್ಷದಿಂದ ಅನ್ನೋ ಒಂದು ತಲೆನೋವು ಕೂಡ ಜಾಸ್ತಿ ಬರ್ಬೋದೇನೋ ಈ ಸರ್ ಸರ್ಕಾರಗಳಿಗೆ.
ನೂರಕ್ಕೆ ನೂರು ಸತ್ಯ ನಿಮ್ಮ ಮಾತು. ಏನಕ್ಕೆ ಅಂದರೆ ಆಕಾಂಕ್ಷಿಗಳು ಅವಾಗವಾಗ ಬರೋರಲ್ಲ, ಅವರು ಮೂಲತಃ ಬಂದು ಬೆಳೆದು ನಿಂತಿರೋರು. ಅವ್ರಿಗೇನಾರು ಆ ಪಕ್ಷದಲ್ಲಿ ಏನಾರು ಸೀಟ್ ಸಿಕ್ಕಿಲ್ಲ ಅಂದರೆ ಇನ್ನೊಂದು ಪಕ್ಷ ವಿರೋಧ ಪಕ್ಷನ ಆಯ್ಕೆ ಮಾಡ್ತಾರೆ. ವಿರೋಧ ಪಕ್ಷದಲ್ಲಿ ಸೀಟ್ ಸಿಕ್ಕಿಲ್ಲ ಅಂದರೆ ಪರ್ಯಾಯವಾಗಿ ಪ್ರಾದೇಶಿಕ ಪಕ್ಷಗಳನ್ನ ಅವರು ಬಳಕೆ ಬಳಸ್ಕೊತಾರೆ. ಸೊ ಪ್ರಾದೇಶಿಕ ಪ್ರಾದೇಶಿಕ ಪಕ್ಷ ಅಥವಾ ಇಲ್ಲ ಒಂದು ಗೆಲುವು ಕುದುರೆ ಏನೋ ಯಾವ ಪಕ್ಷಕ್ಕೆ ಹೋದ್ರು ಗೆದ್ದೇ ಗೆಲ್ಲತ್ತಂತೆ. ಹಾಗೆ ಸಿಗದೇ ಇರುವಂಥ ವ್ಯಕ್ತಿ ಪ್ರಾದೇಶಿಕ ಪಕ್ಷದಲ್ಲಿ ಹೋದಾಗ ಅವನ್ನ ರಾಷ್ಟ್ರೀಯ ಪಕ್ಷಗಳಿಗೆ ತಗೋಬೇಕಾಗತ್ತೆ. ಆವಾಗ ಸಪೋರ್ಟ್ ಮಾಡೋಕ್ಕಾಗಲ್ಲ ಅಂದಾಗ ನಾವೇನು ಮಾಡೋಕೆ, ಸಮ್ಮಿಶ್ರ ಸರ್ಕಾರಗಳು ಬರಬೇಕಾದ್ರೆ ಅಲ್ಲಿ ವಿರುದ್ಧವಾಗಿ ಏನಾರು ಆಯಿತು ಅಂದರೆ ಸರ್ಕಾರ ಮಾಮೂಲಿ ಕಾಲೆಳೆಯೋ ಇದು ನಡೆದಿರುತ್ತೆ. ಬೈ ಎಲೆಕ್ಷನ್ ಒಂದು ಇದು ಹೋಗೇ ಹೋಗುತ್ತೆ. ಬೈಕಾ because ಏನೂ ಒಪ್ಕೊಂಡಿಲ್ಲ ಅಂದರೆ ರಾಜೀನಾಮೆ ಕೊಡಬೇಕಾಗತ್ತೆ ಆ ಪೋಸ್ಟ್ಗೆ. ಆಗ ಮತ್ತೆ ನಾವು ಎಲೆಕ್ಷನ್ ಮಾಡಲೇಬೇಕಾಗತ್ತೆ. ಸೊ ಇಲ್ಲಿ ಎಲ್ಲೋ ಒಂದು ಕಡೆ ನಾನು ಹೇಳಿದ ಥರ ಕುಂಠಿತ ಆಗುವಂಥ ವಿಷಯ ಆಗಿರುತ್ತೆ.
ಅಂದ್ರೆ ಇದು ಸಾಧ್ಯ ಆಗೋದಕ್ಕೆ ಸ್ವಲ್ಪ ಕಷ್ಟ ಇದೆ.
ಅಂದರೆ ಇದು ಟೈಮ್ ತಗೊಳುತ್ತೆ. ಯಾವಾಗಲೂ ಒಂದು ನಮ್ಮ ಕಂಟ್ರಿನಲ್ಲಿ ಏನಾಗಿದೆ, ರೆವಲ್ಯೂಷನ್ ಆಗ್ಬೇಕಾದ್ರೆ ಇಪ್ಪತ್ತು ವರ್ಷಗಳು ಬೇಕು. ಒಂದು ಟ್ವೆಂಟಿ ಇಯರ್ಸ್ ಹಿಂದೆ ಮೊಬೈಲ್ ಬಂದದಕ್ಕೆ ಇವತ್ತು ಆ ಮೊಬೈಲ್ ಕ್ರಾಂತಿ ಆಗ್ತಾಯಿದೆ. ಏನೇ ಇರ್ಬೋದು, ಒಂದು ಆಡಿಯೋ ವೀಡಿಯೋ ಏನೇನೋ ಇವಾಗ ಗೊತ್ತಾಗ್ತಿದೆ ಅಲ್ಲ, ನೀವು ಮೀಡಿಯಾ ಕೂಡ ಅಷ್ಟು ಡೆವಲಪ್ ಆಗಿದೆ. ಮೊದಲೇನಾಗ್ತಿತ್ತು, ಪತ್ರಿಕೆಯಲ್ಲಿ ಬಂದರೆ ಬೆಳಗ್ಗೆ ಬಂದಿದ್ದು ಸಂಜೆ ಓದ್ಕೊತಿದ್ರು, ಏನೋ ನೆಮ್ಮದಿಯಾಗಿರ್ತಿದ್ರು ಅಥವಾ ಏನೋ ಒಂದು ಆಗ್ತಿತ್ತು, ಅಪ್ಡೇಷನ್ ಇರ್ತಿರ್ಲಿಲ್ಲ. ಇವಾಗ ಏನಾಗಿದೆ, ಒಂದು ಕ್ಷಣದ ವಿಷಯ ಇಮಿಡಿಯೇಟ್ಲಿ ತಲುಪುವಂಥ ಒಂದು ಏನು ಸ್ಯಾಟಲೈಟು ಅಥವಾ ಇನ್ನೊಂದೆಲ್ಲ ಉಪಗ್ರಹಗಳು ಬಂದಿರೋದ್ರಿಂದ, ಸೊ ಉಪಯುಕ್ತ ಮಾಹಿತಿ ದೊರಕ್ತಾ ಇರೋದ್ರಿಂದ ಜನಗಳು ಚೇಂಜ್ ಕೇಳ್ತಾನೆ ಇರ್ತಾರೆ.
ಖಂಡಿತ ಅದು actually one nation one election ಒಂದು ಒಳ್ಳೇದು ಒಳ್ಳೆ ಉದ್ದೇಶ ಇದೆ. ಒಳ್ಳೆ ಉದ್ದೇಶ ಅಂದರೆ ಈಗ ಈಗಿಂದು ಪ್ರತಿಯೊಂದು ನಿಮ್ಮ ದೇಶದಲ್ಲಿ ನೋಡ್ಕೊಳ್ಳಿ, ಪ್ರತಿಯೊಂದು ಒಂದೊಂದು ಒಂದೊಂದು ತಿಂಗಳಲ್ಲಿ ಒಂದೊಂದು ಎಲೆಕ್ಷನ್ಗಳು ನಡೀತಾ ಇರ್ತವೆ. ಬೈ ಎಲೆಕ್ಷನ್ಗಳಂತೆ, ಮತ್ತು ಲೋಕಲ್ ಬಾಡಿ ಎಲೆಕ್ಷನ್ಗಳಂತೆ, ಮತ್ತು ಒಂದು ಸ್ಟೇಟ್ ಎಲೆಕ್ಷನ್ ಅಂತೆ, ಆ ಥರದ ಎಲೆಕ್ಷನ್ಗಳಿದಾವೆ. ಬಟ್ ಇದರಲ್ಲಿ ಮೆರಿಟ್ಸು ಮತ್ತು ಡಿಮೆರಿಟ್ಸ್ನು ನೋಡಬೇಕಾಗುತ್ತೆ. ನೀವು ಬರೀ ಈ ಒನ್ ನೇಷನ್ ಒನ್ ಎಲೆಕ್ಷನ್ನು ಮಾಡೋದ್ರಿಂದ ಬರೀ ಎರಡು ಪಕ್ಷಗಳು ರಾಷ್ಟ್ರೀಯ ಪಕ್ಷಗಳಿಗೆ ಅನುಕೂಲ ಆಗುತ್ತೆ ಹೊರತು ರಾಜ್ಯ ಸ ರಾಜ್ಯ ಸರ್ಕಾರಗಳಿಗೆ, ರಾಜ್ಯದಲ್ಲಿರೋಂಥ ರೀಜ್ನಲ್ ಪಾರ್ಟಿಗಳಿಗೆ ಖಂಡಿತ ಇದು ಎಫೆಕ್ಟ್ ಆಗುತ್ತೆ. ಹಾಗಾಗಿ ಇದು ತುಂಬ ಎಲ್ಲ ರಾಜಕೀಯ ಪಕ್ಷಗಳು ಆಲ್ಮೋಸ್ಟ್ ಅಪೋಸ್ ಮಾಡೋ ಅಂತಂಥ ಸಂದರ್ಭ. ಇಲ್ಲಿ ರಾಷ್ಟ್ರೀಯ ಪಕ್ಷಗಳು ಒಂದು ಅಜೆಂಡಾ ಇಟ್ಕೊಂಡು ಮಾಡಿರೋ ಅಂತಂಥ ಒಂದೇ ಒಂದು ಕಾರಣ ಇರ್ಬೋದು ಅಂತ ಅಂತ ಮೇಲ್ನೋಟಕ್ಕೆ ಕಾಣಿಸ್ತಾ ಐತೆ. ಹಾಗಾಗಿ ಒಂದು ಒನ್ ನೇಷನ್ ಒನ್ ಎಲೆ ಒನ್ ಎಲೆಕ್ಷನ್ನು ನೀವು ಮಾಡೋದಾದರೆ ಈಗ ಬಿಫೋರು ಬ ಲೋಕಸಭೆ ಎಲೆಕ್ಷನ್ ಹಿಂದೆ ತೆಲಂಗಾಣ ಬೇರೆ ನಾಲ್ಕೈದು ತಿಂಗಳಿಂದ ಆದ ಎಲೆಕ್ಷನ್ಗಳು ಅವ್ರನ್ನ ಹೆಂಗೆ ಮತ್ತೆ ತಿರ್ಗಾ ಒನ್ ನೇಷನ್ ಒನ್ ಎಲೆಕ್ ಒನ್ ಎಲೆಕ್ಷನ್ಗೆ ತೊಗೊಂಡಾಗ ನಾಲ್ಕು ತಿಂಗಳು ಮಾತ್ರ ಕಂಪ್ಲೀಟ್ ಮಾಡಿರ್ತಾರೆ ಅಥವಾ ಐದು ತಿಂಗಳು ಆರು ತಿಂಗಳು ಮಾಡಿರ್ತಾರೆ. ಅವ್ರನ್ನ ಹೆಂಗೆ ಮತ್ತೆ ನೀವು ಅವ್ರನ್ನ <clears throat> joint ಮಾಡಿ ಅವ್ರು ನಾಲ್ಕೈದು ತಿಂಗಳು ಆರು ತಿಂಗಳು ಆಗಿರ್ತದೆ, ಆ ಇನ್ನೂ ಒಂದು ಐದು ವರ್ಷ ಕಂಪ್ಲೀಟ್ ಆಗಿರೋಲ್ಲ, ಅವ್ರನ್ನ ಮತ್ತೆ ನೀವು ಒಂದೇ ಎಲೆಕ್ಷನಲ್ಲಿ ಹೆಂಗೆ ಕಂಪ್ಲೀಟ್ ಮಾಡೋಕತ್ತೆ ಒಂದು. ಆಮೇಲೆ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಕ್ಕೂಟ ವ್ಯವಸ್ಥೆಯಲ್ಲಿ ತುಂಬ ಪೆಟ್ಟು ಬೀಳೋ ಅಂಥ ಸಾಧ್ಯತೆ ಇದೆ. ಹೆಂಗೆ ಹೆಂಗೆ ಯಾಕೆ ಅಂತಂದರೆ ನೀವು ಒಂದೊಂದು ಇಶ್ಯೂ ಒಂದೊಂದು ರಾಜ್ಯಗಳಲ್ಲಿ ಎಲೆಕ್ಷನ್ ನಡಿಬೇಕಾದ್ರೆ ಒಂದೊಂದು ಇಶ್ಯೂ ಆಗುತ್ತೆ. ಅದೇ ನೀವು one one nation one election ಮಾಡೋಕ್ಕೆ ಅಂತ ಹೋದರೆ ನೀವು ಅಲ್ಲಿ ನ್ಯಾಷನಲ್ ಇಶ್ಯೂಸೇ ಬೇರೆ ಇರ್ತದೆ, ಸ್ಟೇಟ್ ಇಶ್ಯೂಸೇ ಬೇರೆ ಇರುತ್ತೆ. ನೀವು ಆರು ತಿಂಗಳು ಕಳ್ಕೊಂಡ್ರೆ ಅದ್ರ ರಾಜಕೀಯ ಚಿತ್ರಣ, ಅದ್ರ ಎಲೆಕ್ಷನ್ ಚಿತ್ರಣನೇ ಬದಲಾಗಿರ್ತವೆ. ಅಂಥ ಸಂದರ್ಭದಲ್ಲಿ ಒಂದೇ ಟೈಮ್ ಎಲೆಕ್ಷನ್ ಮಾಡೋಕೆ ಹೋದಾಗ ಆ ರಾಜ್ಯದ ಸಮಸ್ಯೆಗಳು ಕಳೆದೋಗ್ತವೆ. ನೀವು ನ್ಯಾಷನಲ್ದು ಅದು ಇದು ಅಂತ ಅಂತಲೇ ಫೋಕಸ್ ಮಾಡಿದಾಗ ಹೋದಾಗ ಜನ ಏನು ಮಾಡ್ತಾರೆ ಅಂದರೆ, ನೀನು ನ್ಯಾಷನಲ್ಲು ರಾಜ್ಯದ್ದು ಕೆಲವರು ಎರಡೆರಡು ಓಟು ಒಂದು ಸ್ಟೇ ವಿಧಾನಸಭೆಗೆ ಇನ್ನೊಂದು ಲೋಕಸಭೆಗೆ ಹಾಕಬೇಕು ಅಂತ ಅಂದಾಗ ಎರಡೂ ಒಂದೇ ಪಕ್ಷಕ್ಕೆ ಹಾಕೋಂಥ ಸಾಧ್ಯತೆಯೂ ಇರುತ್ತೆ. ಆವಾಗ ರೀಜ್ನಲ್ ಪಾರ್ಟಿಗಳಿಗೂ ಸಮಸ್ಯೆ ಆಗುತ್ತೆ. ಹೀಗಾಗಿ ರೀಜ್ನಲ್ ಪಾರ್ಟಿಗಳಿಗೆ ತುಂಬ ಕೊಡಲಿ ಪೆಟ್ಟು ಬೀಳೋ ಅಂಥ ಸಾಧ್ಯತೆ. ಹಾಗಾಗಿ ಈಗಿರೋ ಸಂದರ್ಭದಲ್ಲಿ ಜಾರಿಗೆ ಆಗುತ್ತೋ ಇಲ್ವೋ, ಯಾಕೆಂದರೆ ಅವರು ಈಗ ಶ ಸ್ಟೇ ಲೋಕಸಭೆ ಎಲೆಕ್ಷನ್ ಸೆಂಟ್ರಲ್ನಲ್ಲಿ ಅವರೇನು ಫುಲ್ಲು ಮೆಜಾರಿಟಿ ಇಲ್ಲ. ಸೊ ಅವರು ಕೊಲೇಷನ್ ಗೌರ್ಮೆಂಟ್ ಮಾಡಿರೋದ್ರಿಂದ ಅವರು ರೀಜ್ನಲ್ ಪಾರ್ಟಿಗಳು ಸಪೋರ್ಟ್ ತೊಗೊಂಡಿದ್ದಾರೆ. ಯಾರು ಟಿ ಡಿ ಪಿ ಮತ್ತು ಇವರು ನಿತೀಶ್ ಕುಮಾರು ಎಲ್ಲರೂ ಅವರು ಹೆಂಗೆ ಇವ್ರಿಗೆ ಸಪೋರ್ಟ್ ಮಾಡ್ತಾರೆ, ಈ ಬಿಲ್ಗೆ ಹೆಂಗೆ ಅವರು ಓಕೆ ಮಾಡ್ತಾರೆ ಅನ್ನೋದನ್ನು ಅದನ್ನು ಕಾದು ನೋಡಬೇಕಾಗಿದೆ. ಹಾಗಾಗಿ ಒನ್ ನೇಷನ್ ಒನ್ ಎಲೆಕ್ಷನ್ನು. ಆಮೇಲೆ ಅವರು ಇದೊಂದು ಜಾರಿ ಮಾಡಬೇಕಾದ್ರೆ ಪ್ರತಿ ರಾಜ್ಯದ ಎಲ್ಲ ಮುಖ್ಯಮಂತ್ರಿಗಳನ್ನ ಕರೆದು ಅವ್ರ ಒಪಿನಿಯನ್ ತೊಗೊಬೇಕಾಗಿತ್ತು. ಯಾಕೆಂದರೆ ಇದು ಒಟ್ಟಿಗೆ ಇಡೀ ದೇಶದಲ್ಲಿ <clears throat> ಎಲ್ಲ ರಾಜ್ಯಗಳ್ದು ಮತ್ತು ದೇಶದ ಸೆಂಟ್ರಲ್ದು ಒಂದ್ಕೆ ಎಲೆಕ್ಷನ್ ಮಾಡ್ಬೇಕಾದ್ರೆ ಅವ್ರದ್ದು ಒಂದು ಒಪಿನಿಯನ್ ಕೇಳಬೇಕಾಯ್ತು, ಕೇಳಿಲ್ಲ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಇದು ರಾಜಕೀಯ ಸಮರಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಯ್ತು.
ಸರ್, ಹಾಗೆ ಈ ತರ ಒನ್ ಎಲೆಕ್ಷನ್ ಒನ್ ನೇಷನ್ ಅಂತ ಮಾಡಿದಾಗ ನಾವು ಫಿನಾನ್ಷಿಯಲಿ ತುಂಬಾ ಸೇವ್ ಮಾಡ್ತೀವಿ ಅನ್ನೋದು ಕೂಡ.
ಅಲ್ಲ, ಹೌದು ಮೇಡಮ್, ಫೈನಾನ್ಷಿಯಲಿ ಅವ್ರಿಗೆ ಹೇಳೋದು ಕರೆಕ್ಟು, ಒಂದು ಒಂದು ರೀತಿ ಕರೆಕ್ಟು ಫೈನಾನ್ಷಿಯಲಿ. ಯಾಕೆಂದರೆ ಪ್ರತಿ ಸ್ಟೇಟಲ್ಲೂ ಒಂದೊಂದು election, by election, body election, local body election ಎಲ್ಲ ಆ ಥರ ನಡೀತಾ ಇರ್ತದೆ. ಎಲೆಕ್ಷನ್ ಕಮಿಷನ್ಗೆ ಸೆಂಟ್ರಲ್ ಗೌರ್ಮೆಂಟ್ನವರೇ ದುಡ್ಡು ಕೊಡಬೇಕು, ನಮ್ಮ ದುಡ್ಡುಗಳೇ ಅವ್ರಿಗೆ ಹೋಗ್ತಾ ಇರ್ತದೆ. ಅದೊಂದು ಅದೊಂದು ಅವ್ರ ಉದ್ದೇಶ ಇರ್ಬೋದು. ಬಟ್ ಇದನ್ನು ಯಾ ಎಲ್ಲರನ್ನೂ ಅಭಿಪ್ರಾಯ ತೊಗೊಂಡು ಇದು ಏನು ಈಗಲೇ ಮಾಡೋ ಅಂತಂಥದ್ದು ಕಾರ್ಯಕ್ರಮ ಅಲ್ಲ, ಅದೇ <clears throat> bill ಅಲ್ಲ ಇದು. ಎಲ್ಲರನ್ನೂ ಒಪಿನಿಯನ್ ತೊಗೊಂಡು ಇದು ಸಾಧಕ ಬಾಧಕಗಳು ಯೋಚನೆ ಮಾಡಬೇಕು. ಏನಾದರೂ ಕೆಲವೊಂದು ನ್ಯೂನ್ಯತೆಗಳಿದ್ದರೆ ಅದನ್ನು ಸರಿಪಡಿಸಿ ಮುಂದೆ ಹೋಗಬೇಕು ಅನ್ನೋದು ನಮ್ಮ ಅಭಿಪ್ರಾಯ.
ಸಾಧ್ಯ ಇದೆ. narendra modiಯವರು ಮೊದಲು ಗುಜರಾತ್ನಲ್ಲಿ ಮುಖ್ಯಮಂತ್ರಿಯಾಗಿ ಎಷ್ಟು ಎಷ್ಟು ವರ್ಷಗಳ ಕಾಲ ಆಡಳಿತ ನಡೆಸಿದ್ರು. ಮತ್ತು ಈಗ ಭಾರತ ದೇಶದಲ್ಲಿ ಪ್ರಧಾನಮಂತ್ರಿಯಾಗಿ ಎರಡನೇದು ಯಶಸ್ವಿಯಾಗಿ ನಡೆಸಿ ಮುಂದೆ ಮೂರನೇ ಪ್ರಧಾನಮಂತ್ರಿಯಾಗಿ ಮುಂದುವರಿತಾ ಇದ್ದಾರೆ. ಅವ್ರಿಗೆ ನಾವು ಪ್ರಜೆಗಳೆಲ್ಲ ಸೇರಿ ಅವ್ರು ಮಾಡ್ತಾ ಇರೋದು ಪ್ರತಿಯೊಂದು ನಮಗೋಸ್ಕರ ಮಾಡ್ತಾಯಿದ್ದಾರೆ, ಅವ್ರಿಗೋಸ್ಕರ ಮಾಡ್ತಾಯಿಲ್ಲ. ಒನ್ ನೇಷನ್ ಒನ್ ಇದು ಎಲೆಕ್ಷನ್ನು ಒಳ್ಳೆ ಒಳ್ಳೆಯ ಇದ ಅಭಿಪ್ರಾಯದಿಂದನೇ ಮಾಡ್ತಾ ಇರೋದು. ಪ್ರತಿಯೊಬ್ಬರು ಅವ್ರಿಗೆ ಸಹಕಾರ ಕೊಡಬೇಕು. ಸಹಕಾರ ಕೊಟ್ಟರೆ ನೋಡಿ, ಭಾರತ ದೇಶ ಇನ್ನು ಮುಂದೆ ವಿಶ್ವಗುರು ಆಗೋ ಮಟ್ಟದಲ್ಲಿರುವಾಗ ಇದು ಒಳ್ಳೆಯ ಅಭಿಪ್ರಾಯ.
ಸರ್, ಆದ್ರೆ ಕಷ್ಟಗಳು ಹಾಗೆ ಇದೆ ಅಂತಂದ್ರೆ ಈಗ ಆಂಧ್ರದಲ್ಲಿ ನಾವು ನೋಡೋದಾದ್ರೆ ಈ ಹಿಂದೆ ಒಂದ್ ನಾಲ್ಕೈದು ತಿಂಗಳ ಹಿಂದೆ ನಡೆದಿರುವಂತದ್ದು ಎಲೆಕ್ಷನ್ಗಳು. ಈಗ ಮತ್ತೆ ನಾವು ಅವ್ರನ್ನ ಐದನೇ ವರ್ಷಕ್ಕೆ ನಮ್ಮ ರಾಜ್ಯಗಳಲ್ಲೆಲ್ಲ ಆಗ್ಲೇ ಒಂದ್ ವರ್ಷ ಕಂಪ್ಲೀಟ್ ಆಗಿದೆ. ಸೊ ಕಷ್ಟ ಆಗಲ್ವಾ ಅಂತ ಎಲ್ಲಾ ರಾಜ್ಯಕ್ಕೂ ಅಟ್ ಎ ಟೈಮ್ ಎಲೆಕ್ಷನ್ ಮಾಡೋದ್ರಿಂದ?
ಏನು ಕಷ್ಟ ಆಗಲ್ಲ ಮೇಡಮ್. ನೋಡಿ, ರಾಮ ಮಂದಿರ ಕಟ್ಟೋಕ್ಕೆ ಸಾವಿರಾರಲ್ಲ ಕೋಟ್ಯಾಂತರ ಜನ ಕಟ್ಟೋಕ್ಕಾಗಲ್ಲ, ಅದು ಮಾಡೋಕ್ಕಾಗಲ್ಲ. ನಮ್ಮವರೇ, ನಾನು ಹೇಳ್ತಾ ಇರೋದು ನಮ್ಮ ಒಂದು ಧರ್ಮದವರೇ ಹೇಳ್ತಾಯಿದ್ರು ಕಟ್ಟೋಕ್ಕಾಗಲ್ಲ ಅಂತ. ನಡೆಸಲಿಲ್ವಾ? ಪ್ರಧಾನಮಂತ್ರಿ ಆದಂಥ ಮೋದಿಯವರು ಇವತ್ತು ನಮಗೆ ಸಿಕ್ಕಿರೋದು ನಮ್ಮೆಲ್ಲರ ಪುಣ್ಯ. ಎಲ್ಲ ಇಡೀ ದೇಶದಲ್ಲಿ ಎಷ್ಟು ಪ್ರಪಂಚದಲ್ಲಿ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇದೆ, ಅವ್ರು ಮಾಡೇ ಮಾಡ್ತಾರೆ ಅನ್ನೋ ಇದು ನನಗೆ ಓ ಕಾನ್ಫಿಡೆನ್ಸ್ ಇದೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.